ಟಿವಿ ಇದ್ದರೆ ಸಾಕಲ್ಲಪ್ಪ. Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ Vlog ಮಾರ್ನಿಂಗೇ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. ಟೈಮಿಂಗ್ 6 ಗಂಟೆ ಆಗಿರ್ಬೋದು, 6 o'clock. ಹಾಗೆ ನಮ್ಮ ಚುಮ್ಮಿ ಕೂಡ ಟೈಮಿಂಗ್ ಕರೆಕ್ಟ್ ಎದ್ದು ಬಿಡ್ತಾಳೆ ರೀ, ಆವಾಜ್ ಆಗ್ತಾ ಇರ್ತಾಳೆ. 6 ಗಂಟೆ ಆಯ್ತು ಅಂದ್ರೆ ಸುಮ್ಮನೆ ಇರೋಂಗಿಲ್ಲ, ಆವಾಜ್ ಹಾಕ್ಬಿಡ್ತಾಳೆ. ಅವಳಿಗೆ ಸುಸು ಮಾಡೋಕೆ ಬಿಡ್ಬೇಕ್ರಿ. ಹಾಗಾಗಿಬಿಟ್ಟು ಅವಳು ಎದ್ದು ಒದ್ರಾಕತ್ತಿದ್ಲು. ಅವಳಿಗೆ ಬಿಟ್ಟು ನಾನು ಒಂದು ಸ್ವಲ್ಪ ಹೋಗಿ ವಾಕಿಂಗ್ ಮಾಡ್ಕೊಂಡು ಬಂದು ಇವಾಗ ಸ್ಪೆಷಲ್ಲೇ ಅನ್ಬೋದು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಾನು ಅಮ್ಮ ಸೆಲ್ಫ್ ಕಟ್ಸ್ಯಾರ ರೀ, ಅಂದರೆ ನಾನು ಕಿಚನ್ ರೂಮಲ್ಲಿ ಸೆಲ್ಫ್ ಇರಲಿಲ್ಲ, ಇವಾಗ ಕೆಳಗಿಟ್ಟೆ ಅಡುಗೆ ಮಾಡ್ತಿದ್ನಲ್ಲ. ನನ್ನ ಚಾನಲ್ ನೋಡ್ತಾ ಇದ್ರಂದ್ರೆ ಹಳೆ ವ್ಯೂವರ್ಸ್ಗೆ ಗುರ್ತಿರ್ತದೆ, ಹೊಸ್ದಾಗಿ ನೋಡೋರಿಗೆ ಗುರ್ತಿರಂಗಿಲ್ಲ. ಹಂಗಾಗಿಬಿಟ್ಟು ಅದಕ್ಕೆ ಸಿಮೆಂಟ್ ಇದು ಮಾಡಿದ್ರಲ್ಲ, ಅದಕ್ಕೋಸ್ಕರ ನಾನು ನೀರು ಹೊಡಿತಾ ಇದ್ದೆ. ಅದಕ್ಕೆ ಕ್ಯೂರಿಂಗ್ ನೀರು ಹೊಡಿಬೇಕಲ್ಲ ಅದಕ್ಕೆ ಆ ಕಟ್ಟೆ ಇರೋದಕ್ಕೆ. ಅದಕ್ಕೆ ಹಂಗಾಗಿ ನಾನು ಇವಾಗ ಮಾರ್ನಿಂಗ್ ಎದ್ಬಿಟ್ಟು ನಾನು ಈ ಥರ ಮಾಡಕತ್ತಿದ್ದೆ. ಇವೆಲ್ಲನೂ ಮಾಡಿಬಿಟ್ಟು ಎಲ್ಲ ನೀಟಾಗಿ ಒರೆಸ್ಕೊಂಡು ಅಡುಗೆ ಮಾಡಬೇಕಾಗ್ತದೆ. ಹಂಗಾಗಿಬಿಟ್ಟು ನಾನು ಇವಾಗ ಅದಕ್ಕೆ ಕಟ್ಟಿಗೆ ಎಲ್ಲ ನೀರು ಹೊಡೆದ್ಬಿಟ್ಟು ಇವಾಗ ಮನೆ ಒರ್ಸೋದು ತೊಗೊಂಡ್ಬಿಟ್ಟು ನಾನು ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ಅದಾದ ನಂತರ ನಾನು ಮತ್ತು ಮಕ್ಕಳಿಗೆ ಅಡುಗೆ ಅದು ಮಾಡಬೇಕಲ್ಲ, ಸ್ಕೂಲಿಗೆ ಹೋಗ್ತಾರೆ. ಮೆಂತ್ಯ ಸೊಪ್ಪು ಕಟ್ ಮಾಡಿ ಬಿಡಿಸಿಟ್ಟಿದ್ದೆ ನಾನು. ಹಾಗೆ ಅವಲಕ್ಕಿ ಇರ್ತಲ್ಲ, ಕರಿಯ ಅವಲಕ್ಕಿ ಅಂದ್ಬಿಟ್ಟು ದಪ್ಪ ಅವಲಕ್ಕಿ ನಾನು ಸುಸಲ ಮಾಡ್ಕೊಂಡಿದ್ದೆ. ಅವರು ಟಿಫಿನ್ಗೆ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು. ಈ ಕಡೆ ಹೆಸ್ರು ಕಾಳು ಕುದಿಯೋಕಿಟ್ಟಿದ್ದೆ ಫ್ರೆಂಡ್ಸ್ ನಾನು. ಪಲ್ಯ ಮಾಡ್ಕೊಂಡ್ರೆ ಆಯ್ತು ಅಂದ್ಬಿಟ್ಟು ಈ ಥರ ನಾನು ಕೆಲವೊಂದು ವಿಡಿಯೋಸ್ನಾಗ ನಾನು ಶೇರ್ ಮಾಡೀನಿ, ಯಾವ ಥರ ಸೊಪ್ಪು ಹಾಕಿಬಿಟ್ಟು ಮೆಂತ್ಯ ಸೊಪ್ಪಾಗಲಿ ಸಬ್ಬಸಿಗೆ ಸೊಪ್ಪಾಗಲಿ ಹಾಕಿಬಿಟ್ಟು ನಾನು ಈ ಥರ ಒಂದು ಪಲ್ಯ ಮಾಡ್ಕೋತೀನಿ. ಚಪಾತಿ ರೊಟ್ಟಿ ಜೊತೆ ಚೆನ್ನಾಗಾಗ್ತದೆ ಫ್ರೆಂಡ್ಸ್. ಹಂಗಾಗಿ ನಾನು ಅದು ಏನು ನಾನು ರೆಸಿಪಿ ಏನು ನಿಮ್ಗೆ ಶೇರ್ ಮಾಡಿಲ್ಲ, ಆದರೆ ಯಾವ ಥರ ಮಾಡೀನಿ ಅನ್ನೋದು ನಿಮಗೂ ಕೂಡ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ಇವಾಗ ನನ್ನ ಮಗನೂ ಕೂಡ ಊಟ ಮಾಡ್ತಾಯಿದ್ದಾನೆ ಚಪಾತಿ, ಮತ್ತು ಅವನು ಅದೇ ಹೆಸ್ರು ಕಾಳು ಪಲ್ಯ ಊಟ ಮಾಡಕತ್ತಿದ್ನ. ಅವನು ಹೇಳ್ತಾ ಇದ್ದನು ಚೆನ್ನಾಗಾಗ್ಯದ ಮಮ್ಮಿ ಅಂತಂದು ನನ್ಗೆ ಹೇಳ್ತಾ ಇದ್ದನು, ಊಟ ಮಾಡ್ತಾಯಿದ್ದನು ಅವನು ಕೂಡ ಸ್ಕೂಲಿಂದ ಬಂದ ನಂತರ. ನಾನು ಬೆಳಗ್ಗೆನೇ ಮಾಡಿದ್ದೆ, ಅವನು ಬಂದ ನಂತರನೇ ಮತ್ತೆ ನಾನು ಕಂಟಿನ್ಯೂ ಮಾಡಕತ್ತೀನಿ ಫ್ರೆಂಡ್ಸ್ ವಿಡಿಯೋ. ಯಾಕಂದರೆ ಸುಮ್ಮನೆ ಲಾಂಗ್ ಆಗಿಬಿಡುತ್ತೆ ವಿಡಿಯೋ, ಹಂಗೆ ಅಂದ್ಬಿಟ್ಟು. ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ, ಹೇಗೆ ನನಗೆ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ಆಗ ಅದ್ರೊಳಗೆ ಏನು ಮಿಸ್ಟೇಕ್ ಇದ್ದರೆ ನನಗೆ ಯಾವ ಥರ ಇರಬೇಕು ಅನ್ನೋದು ಕೂಡ ನನ್ಗೆ ಶೇರ್ ಮಾಡಿ ಕಮೆಂಟ್ಸ್ ಮಾಡಿ ತಿಳಿಸಿದ್ರೆ ನೀವು, ನಾವು ಅದನ್ನು ಕೂಡ ಅರ್ಥ ಮಾಡಿಕೊಂಡು ನಾನು ಯಾವ ಥರ ಮಾಡ್ಬೋದು ಅನ್ನೋದು ಕೂಡ ನಿಮ್ಗೆ ತೋರಿಸ್ತೀನಿ. ಹಾಗೆ ಇವಾಗ ಒಂದು ಸ್ವಲ್ಪ ಅವಲಕ್ಕಿ ಅವೆಲ್ಲನೂ ತಂದಿಟ್ಟಿದ್ದೆ ನಾ ರೇಷನ್, ಅದು ಕ್ಲೀನ್ ಮಾಡಿರಲಿಲ್ಲ. ಹಂಗಾಗಿ ಎಲ್ಲ ಕೆಲಸ ಮುಗ್ದಿತ್ತಲ್ಲ, ಏನು ಮಾಡೋದು ಅಂತಂದು ಈಗ ನಾನು ಎಲ್ಲನೂ ಅವಲಕ್ಕಿ ಮತ್ತು ಹೆಸ್ರು ಕಾಳು ಇವೆಲ್ಲನೂ ಡಬ್ಬಿ ಒಳಗೆ ಹಾಕಿ ತುಂಬಿಟ್ರಾಯ್ತು ಅಂತಂದು ನಾ ಏನು ಮಾಡ್ತಾಯಿದ್ದೆ ಫ್ರೆಂಡ್ಸ್, ಇವೆಲ್ಲನೂ ಕೂಡ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ಬದಲು ಈ ಥರ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ರಾಯ್ತು ಅಂದ್ಬಿಟ್ಟು ಈ ಶ್ರಾವಣ ಮಾಸನೂ ಕೂಡ ಅಲ್ಲ, ಹಾಗೆ ಡಬ್ಬಿಗಳೆಲ್ಲನೂ ನಾನು ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಹಂಗಾಗಿ ಅವೆಲ್ಲನೂ ತೊಳೆದ್ಬಿಟ್ಟು ಒಣಗಿಸಿ ಎಲ್ಲನೂ ಸೀಟೆ ಅದೆಲ್ಲ ಮಾಡಿ ಡಬ್ಬಗಳ್ದಾಗ ಎಲ್ಲನೂ ಹಸನು ಮಾಡಿ ಹಸನು ಮಾಡಿ ಹಾಕ್ತಾಯಿದ್ದೆ ಫ್ರೆಂಡ್ಸ್. ಅದನ್ನು ಕೂಡ ನಾನು ನಿಮಗೆ ಶೇರ್ ಮಾಡಕತ್ತೀನಿ. ಹಾಗೆ ನನ್ನ ಚಾನಲ್ಗೆ ಯಾರು ಹೊಸ್ದಾಗಿ ನೋಡ್ತಿದ್ರೆ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋಸ್ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಗೆ ವಿಡಿಯೋನು ಶೇರ್ ಮಾಡಿ. ಎಲ್ಲನೂ ಕ್ಲೀನ್ ಮಾಡಿದ ನಂತರ ನಾನು ಇವಾಗ ಕಸ ಗುಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹಂಗಾಗಿ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಲೈಕ್ ಕೊಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ ನಿಮ್ಗೆ. Take care, bye friends.